ನೀವೇನಾದ್ರೂ ಗೃಹಿಣಿ ಇದ್ದೀರಾ ಅಥವಾ ಮನೆಯಲ್ಲಿ ಕುತ್ಕೊಂಡು ಏನಾದರೂ ಅರ್ನ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ತಾ ಇದ್ದೀರಾ, ಅಥವಾ ನೀವು ಸ್ಟೂಡೆಂಟ್ ಆಗಿದ್ದೀರಾ, ನೀವು ಪಾರ್ಟ್ ಟೈಮ್ ಜಾಬ್ನ ಸರ್ಚ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಚೆನ್ನಾಗಿ ಓದ್ಕೊಂಡು ಡಿಗ್ರಿ ಸರ್ಟಿಫಿಕೇಟ್ ಎಲ್ಲ ಇದೆ ಆದ್ರೆ ನಾನು ಏನ್ ಮಾಡ್ಲಿ ಅಂತ ಮನೆಯಲ್ಲಿ ಕೂತಿದ್ದೀರಾ, ಹಾಗಿದ್ರೆ ಇದೊಂದು ನಿಮಗೆ ಸುವರ್ಣ ಸಂಧಿ ಅಂತ ಹೇಳ್ಬೋದು. ನಾನು ನಿಮಗೆ ಇವತ್ತು ಹೇಳ್ತಾ ಇರೋದು ಕೇವಲ ನಿಮ್ಮ ಹತ್ರ ಒಂದು ಮೊಬೈಲ್ ಇದ್ರೆ ಸಾಕು, ನೀವು ಸೆವೆನ್ way nalli income ಅನ್ನ ಪಡಿಬೋದು. ಹಾಗಿದ್ರೆ ಹೇಗ್ ಪಡಿಬೋದು ಸಂಪೂರ್ಣ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ನೀಡ್ತೀನಿ. ಅದಕ್ಕೂ ಮೊದಲು ನೀವೆಲ್ಲ ಯಾರು ನನ್ನ ಹೊಸ ಚಾನೆಲ್ಗೆ ಹೊಸಬರಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೇನೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ನಿಮ್ಗೆ ಮೊದಲು ನನ್ನ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಹೇಳುವಂತಹ ಸೆವೆನ್ ವೇ ಅರ್ನಿಂಗ್ ಅಲ್ಲಿ ಸೆವೆಂತ್ ಪಾಯಿಂಟ್ ಏನಿದೆ ತುಂಬಾನೇ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್. ಸೊ ಇದನ್ನ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನಾನು ನಿಮ್ಗೆ ಅದನ್ನ ಸವಿಸ್ತಾರವಾಗಿ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
We've been waiting for so long. We've been waiting for this time to begin. We ain't getting any older. I kinda feel a little young.
Hi hello ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪೂಜಾ. ಸೊ ನಾನಿವತ್ತು ನಿಮ್ಗೆ ಹೇಳ್ತಾ ಇರೋದು ಸೆವೆನ್ way nalli ನಿಮ್ಗೆ ಕೇ ನಿಮ್ಮ ಹತ್ರ ಕೇವಲ ಮೊಬೈಲ್ ಫೋನ್ ಇದ್ರೆ ಸಾಕು, ನೀವು ಆರಾಮವಾಗಿ ಅರ್ನಿಂಗ್ ಅನ್ನ ಮಾಡ್ಬೋದು. ಹಾಗಿದ್ರೆ ನಿಮ್ಗೆ ಪ್ರಶ್ನೆ ಬೀಳ್ತಾ ಇರ್ಬೇಕು, ನಾನು ಯಾವ ರೀತಿಯಾಗಿ ಅರ್ನಿಂಗ್ ಅನ್ನ ಮಾಡ್ಬೋದು ಅಂತ ಹೇಳಿ. ಸೊ ನೀವು ಯಾವ ರೀತಿಯಾಗಿ ಅರ್ನಿಂಗ್ ಅನ್ನ ಮಾಡ್ಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಿಮ್ಮ ಹತ್ರ ಯೂಟ್ಯೂಬ್ ಚಾನೆಲ್ ಇರ್ಬೇಕು. ಹಾಗಿದ್ರೆ ನಿಮಗ್ ಅನಿಸ್ತಾ ಇರ್ಬೇಕು, ಯೂಟ್ಯೂಬ್ ಎಲ್ಲರ ಹತ್ರನೂ ಇರುತ್ತೆ, ಇದರಿಂದ ನಾನು ಏನ್ ಅರ್ನಿಂಗ್ ಅನ್ನ ಮಾಡ್ಬೋದು ಅಂತ ಹೇಳಿ. ಯೂಟ್ಯೂಬ್ ಅನ್ನು ಈ ಪ್ಲಾಟ್ಫಾರ್ಮ್ ಇಷ್ಟೊಂದು ಬೆಳೆದಿದೆ, ಅರ್ನಿಂಗ್ ಅನ್ನ ಈಸಿಯಾಗಿನೇ ಮಾಡ್ಬೋದು. ಹಾಗಿದ್ರೆ ಯಾವ ರೀತಿಯಾಗಿ ಮಾಡ್ಬೋದು? ನಿಮ್ಮ ಮೈಂಡ್ ಕ್ರಿಯೇಟಿವ್ ಇದೆನಾ, ಅಥವಾ ನೀವು ಚೆನ್ನಾಗಿ ಅಡ್ಗೆ ಮಾಡ್ತೀರಾ, ನಿಮ್ಗೆ ಸ್ಟೋರಿ ಹೇಳುವಂತಹ ಒಂದು ಕಲೆ ಇದೆನಾ, ಅಥವಾ ನಿಮಗೆ ಮಾತನಾಡುವಂತಹ ಕೌಶಲ್ಯ ಇದೆನಾ? ಹಾಗಿದ್ರೆ ನೀವು ಆರಾಮವಾಗಿ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಇದಕ್ಕೆ ಯಾವುದೇ ರೀತಿಯ ಸರ್ಟಿಫಿಕೇಟ್ ಬೇಕಾಗಿಲ್ಲ, ನೀವು ಎಜುಕೇಟೆಡ್ ಆಗ್ಬೇ ಆಗಿರ್ಬೇಕು ಅಂತ ನೀವು ಆರಾಮವಾಗಿ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಅರ್ನಿಂಗ್ ಹೇಗ್ ಜನರೇಟ್ ಆಗುತ್ತೆ ಅಂತ ಅಂದ್ರೆ, ಕೇವಲ ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದ್ರೆ ಸಾಕು, ನೀವು ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಅದು ನಿಮ್ಮ ಹತ್ರ ಆಂಡ್ರಾಯ್ಡ್ ಇದ್ರೂ ನಡೆಯುತ್ತೆ, ಐಫೋನ್ ಇದ್ರೂ ನಡೆಯುತ್ತೆ, ಯಾವ ಫೋನ್ ಇದ್ರೂ ಕೂಡ ನೀವು ಯೂಟ್ಯೂಬ್ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಆ ಒಂದು ಚಾನೆಲ್ನಿಂದ ನೀವು ಸೆವೆನ್ way nalli earning ಅನ್ನ ಕೂಡ ಕೇವಲ ಯೂಟ್ಯೂಬ್ ಇಂದ ನೀವು ಸಬ್ಸ್ಕ್ರೈಬ್ ಆಗ್ಬೇಕು, ಹಾಗೇನೆ ಅದು ಮಾನಿಟೈಸೇಷನ್ ಆಗ್ಬೇಕು, ಅಲ್ಲಿವರೆಗೂ ಕಾಯೋ ಅವಶ್ಯಕತೆ ಕೂಡ ಇಲ್ಲ. ನೀವು ಆರಾಮವಾಗಿನೇ ಇನ್ಕಮ್ ಅನ್ನ ಪಡಿಬೋದು. ಹೇಗ್ ಪಡಿಬೋದು? ಸೊ ಸೆಕೆಂಡ್ ಪ್ಲಾಟ್ಫಾರ್ಮ್ ಆಗಿದೆ ನಮ್ದು ಇನ್ಸ್ಟಾಗ್ರಾಮ್. ಹೌದು ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಇದು ಇಷ್ಟೊಂದು ಬೆಳೆದಿರುವಂತಹ ಫೇಮಸ್ ಪ್ಲಾಟ್ಫಾರ್ಮ್ ಆಗಿದೆ ಅಂತ ಅಂದ್ರೆ ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ ಈ ಎರಡು ಕೂಡ ಒಂದೇ. ಆದ್ರೆ ಈ ಎರಡು ಸೋಷಿಯಲ್ ಮೀಡಿಯಾಗಳನ್ನ ಯಾವ ರೀತಿಯಾಗಿ ಉಪಯೋಗಿಸ್ಬೇಕು ಅದು ನಮಗೆ ಇನ್ನೂವರೆಗೂ ಯಾರು ಕೂಡ ಹೇಳಿಲ್ಲ. ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಕೇವಲ ನಮ್ಮ ಹತ್ರ ಒಂದು ಇನ್ಸ್ಟಾಗ್ರಾಮ್ ಇದ್ರೆ ಸಾಕು, ನಾವೇನ್ ಮಾಡ್ಬೋದು, ಅದರಲ್ಲಿ ನಮ್ಮ ವಿಡಿಯೋಸ್ಗಳನ್ನ ಹಾಕ್ಬೋದು. ಯಾವ ರೀತಿಯಾಗಿ ನೀವು ಯಾವ ರೀತಿಯಾಗಿ ಯೂಟ್ಯೂಬ್ನಲ್ಲಿ ವಿಡಿಯೋಸ್ಗಳನ್ನ ಹಾಕ್ತೀರಾ, ಸೊ ಶಾರ್ಟ್ ಕ್ಲಿಪ್ ಆಗಿರ್ಬೋದು, ಲಾಂಗ್ ಕ್ಲಿಪ್ ನೀವು ಹಾಕೋ ಹಾಗಿಲ್ಲ. ಸೊ ಶಾರ್ಟ್ ಕ್ಲಿಪ್ ನೀವು ಹಾಕ್ತಾ ಇರ್ತೀರಾ. ಸೊ ಅದೇ ಶಾರ್ಟ್ ಕ್ಲಿಪ್ ಅನ್ನ ನೀವು ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹಾಕಬೇಕು. ಸೊ ಇದಕ್ಕೆ ನಿಮಗೆ ಬೇರೆ ಮತ್ತೆ ವಿಡಿಯೋಸ್ಗಳು ಮಾಡುವಂತ ಅವಶ್ಯಕತೆ ಏನು ಇರೋದಿಲ್ಲ. ನೀವು ಇದ್ದಂಥ ವಿಡಿಯೋಗಳನ್ನೇ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಪೋಸ್ಟ್ ಅನ್ನ ಮಾಡ್ಬೋದು. ಸೊ ಇದ್ರ ಮೂಲಕ, ಹಾಗಿದ್ರೆ ಇದ್ರ ಮೂಲಕ ಯಾವ ರೀತಿಯಾಗಿ, ಸೊ ಮೋಸ್ಟ್ ಇಂಪಾರ್ಟೆಂಟ್ ಮತ್ತೊಂದಂತ ಅಂದ್ರೆ ಅಫಿಲೇಟ್ ಮಾರ್ಕೆಟಿಂಗ್. ಹೌದು, ಸೊ ನಿಮ್ಮ ಹತ್ರ ಯೂಟ್ಯೂಬ್ ಚಾನೆಲ್ ಇದೆ, ನೀವು ಅದರಿಂದ ಇನ್ಸ್ಟಾಗ್ರಾಮ್ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡಿದೀರಾ, ಅದರಿಂದಾನೇ ನೀವು ಅಫಿಲೇಟ್ ಅನ್ನ ಮಾಡ್ಬೋದು. ಸೊ ಅಫಿಲೇಟ್ ಮಾಡಿ ಇವಾಗಿನ ಈ ಒಂದು ಅಲ್ಲಿ ಎಷ್ಟು ಜನ ಅರ್ನಿಂಗ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಮನೆಯಲ್ಲಿ ಕುತ್ಕೊಂಡು ಹತ್ತು ಸಾವಿರದಿಂದ ಐವತ್ತು ಸಾವಿರವರೆಗೂ ದುಡಿತಾ ಇದ್ದಾರೆ ಫ್ರೆಂಡ್ಸ್. ಇದು ಸುಳ್ಳಲ್ಲ, ಇದು ನಿಜವಾಗ್ಲೂ ಇದೆ. ಹಾಗೆಯೇ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಸೊ ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಜೊತೆ ಇನ್ಸ್ಟಾಗ್ರಾಮ್ ಕೂಡ ಸ್ಟಾರ್ಟ್ ಮಾಡಿದೆ, ಅದ್ರ ಜೊತೆ ಅಫಿಲೇಟ್ ಕೂಡ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಸ್ವಲ್ಪ ಅರ್ನಿಂಗ್ ಕೂಡ ಮಾಡ್ತಾ ಇದ್ದೀನಿ. ಆದ್ರೆ ಕೆಲವೊಬ್ರು ಕೇವಲ ಮನೆಯಲ್ಲಿ ಕುತ್ಕೊಂಡು ಅಫಿಲೇಟ್ ಇಂದಾನೆ ದುಡಿಮೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಅಫಿಲೇಟ್ ಮಾಡ್ಬೇಕಂತ ಅಂದ್ರೆ ನಿಮ್ಮ ಹತ್ರ ಸಬ್ಸ್ಕ್ರೈಬರ್ ಇರ್ಬೇಕು, ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇರ್ಬೇಕು, ಅದೇನೂ ಇಲ್ಲ. ನೀವು ಜೀರೋ ಇನ್ವೆಸ್ಟ್ಮೆಂಟ್ ನಿಂದ ನಿಮ್ಮ ಅಫಿಲೇಟ್ ಜರ್ನಿಯನ್ನ ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ರೆ ಹೇಗ್ ಮಾಡ್ಬೋದು, ಯಾವ ರೀತಿಯಾಗಿ ಮಾಡ್ಬೋದು, ಯಾವ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ಮಾಡ್ಬೋದು, ಅದೆಲ್ಲ ನಿಮ್ಗೆ ಬೇಕಾದ್ರೆ ನನ್ಗೆ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ಅಫಿಲೇಟ್ ಮಾರ್ಕೆಟಿಂಗ್ ಬಗ್ಗೆ ಸಂಪೂರ್ಣ ಜ್ಞಾನವನ್ನ. ಹೌದು ಫ್ರೆಂಡ್ಸ್, ಕೇವಲ ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದ್ದು ನೀವು ಝೀರೋ ಇನ್ವೆಸ್ಟ್ಮೆಂಟ್ ನಿಂದ ಈ ಎಲ್ಲ ಬಿಸ್ನೆಸ್ಗಳನ್ನ ಮಾಡ್ಬೋದು. ಹಾಗಿದ್ರೆ ನಮ್ಮ ಮೂರನೇ ಪ್ಲಾಟ್ಫಾರ್ಮ್ ಆಗಿದೆ. ನಿಮ್ಗೆ ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡ್ಲಿಕ್ಕೆ ಬರತ್ತಾ, ಅಥವಾ ನಿಮ್ಗೆ ಚೆನ್ನಾಗಿ ನೀವು ಅಡುಗೆ ಮಾಡಿ ಬಡಿಸ್ತೀರಾ, ನಿಮ್ಮ ಅಡುಗೆಯಲ್ಲಿ ರುಚಿ ಇದೆನಾ, ಹಾಗಿದ್ರೆ ನೀವು ಆರಾಮವಾಗಿ ಕ್ಲೌಡ್ ಕಿಚನ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಇವಾಗಿನ ಈ ಕಾಲದಲ್ಲಿ ಕ್ಲೌಡ್ ಕಿಚನ್ ಅನ್ನ ಸ್ಟಾರ್ಟ್ ಮಾಡಿ ಸಕ್ಸಸ್ ಆದವರು ತುಂಬಾ ಜನ ಇದ್ದಾರೆ. ನೀವು ಬೇಕಾದ್ರೆ ಯೂಟ್ಯೂಬ್ ನಲ್ಲಿ ಕೂಡ ನೋಡ್ಬೋದು ಅವರ ಸಕ್ಸಸ್ ಸ್ಟೋರಿಗಳನ್ನ. ಹಾಗಿದ್ರೆ ನಾವು ಕ್ಲೌಡ್ ಕಿಚನ್ ಅನ್ನ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡ್ಬೋದು? ನಿಮ್ಮ ಮನೆಯಿಂದಾನೇ ಸ್ಟಾರ್ಟ್ ಮಾಡ್ಬೋದು, ಅಥವಾ ನಿಮ್ಮ ಹೋಟೆಲ್ ಇದೆನಾ, ನಿಮ್ಮ ಹೋಟೆಲಿಂದಾನೇ ನೀವು ಕ್ಲೌಡ್ ಕಿಚನ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ಮಾಡ್ಬೇಕು, ಅದರ ಸ್ಟೆಪ್ಗಳು ಯಾವುವು ಬೇಕಾದ್ರೆ ನನಗೆ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಅದ್ರ ಬಗ್ಗೆ ಕೂಡ ನಿಮ್ಗೆ ಸಂಪೂರ್ಣ ಇನ್ಫಾರ್ಮೇಶನ್ ಅನ್ನ. ನಾಲ್ಕನೇದಾಗಿ WhatsApp Business. ಹೌದು ಫ್ರೆಂಡ್ಸ್, WhatsApp Business ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗಿರ್ಬೋದು, ಯಾವ ರೀತಿಯಾಗಿ ಬಿಸ್ನೆಸ್ ಇರ್ಬೋದು ಇದು ಅಂತ. ನಿಮ್ಮ ವಾಟ್ಸಪ್ನಿಂದಾನೇ ನೀವು ಆರಾಮವಾಗಿ ಬಿಸ್ನೆಸ್ ಮಾಡಿ ಅರ್ನಿಂಗ್ ಅನ್ನ ಮಾಡ್ಬೋದು. ಯಾವ ರೀತಿಯಾಗಿ ಮಾರ್ಜಿನ್ ಅನ್ನ ಪಡೆದುಕೊಂಡು. ಸೊ ನಿಮ್ಗೆಲ್ಲ ಗೊತ್ತಿರ್ಬೇಕು, ಒಂದು ಪ್ಲಾಟ್ಫಾರ್ಮ್ ನಲ್ಲಿ ನಮಗೆ ಮಾರ್ಜಿನ್ ಮೂಲಕ ಹಣ ಪಡೆಯುವಂತ ಅವಕಾಶ ಇತ್ತು, ಅದು ಇವಾಗ್ಲೂ ಇದೆ. ಆದ್ರೆ ನಾವು ಅದ್ರ ಅದರ ಒಂದು ಉಪಯೋಗವನ್ನ ತೆಗೆದುಕೊಳ್ಳೋದಿಲ್ಲ. ನಾವೇನ್ ಮಾಡ್ತೀವಿ, ಡೈರೆಕ್ಟ್ ಆಗಿ ಆನ್ಲೈನ್ ಮಾಡ್ತೀವಿ, ಆ ವಸ್ತುನ ನಮ್ಮ ಹತ್ರ ತಗೊಂಡ್ಬಿಡ್ತೀವಿ. ಆದ್ರೆ ಹಾಗೆ ಮಾಡೋ ಬದಲಿಗೆ ನಾವು ಅದಕ್ಕೆ ಮಾರ್ಜಿನ್ ಅನ್ನ ಒದಗಿಸಿ ಅಲ್ಲಿಂದ ನಾವು ವಸ್ತು ಪಡೆಯೋದ್ರಿಂದ ನಮ್ಗೆ ಆ ಕಮಿಷನ್ ಕೂಡ ಸಿಗತ್ತೆ. ಹಾಗಿದ್ರೆ ಹೇಗೆ ಸಿಗತ್ತೆ ನೋಡಿ, ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದೆ, ನೀವು ಆನ್ಲೈನ್ ನಲ್ಲಿ ವಸ್ತುಗಳನ್ನ ಸರ್ಚ್ ಮಾಡ್ತಾ ಇರ್ತೀರಾ.
ಹಾಗೇನೆ ನಿಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ನಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ, ಇವಾಗ ಅಫಿಲಿಯೇಟ್ ಅನ್ನ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಆವಾಗ ನೀವು ಆ ಒಂದು ಅಫಿಲಿಯೇಟ್ಗೆ ಸಂಬಂಧಪಟ್ಟಂಗೆ ನೀವು ಕೆಲವೊಂದು ವಸ್ತುಗಳನ್ನ ಪರ್ಚೇಸ್ ಮಾಡಿರ್ತೀರಾ, ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿರ್ತೀರಾ, ಡ್ರೆಸ್ ಆಗಿರ್ಬೋದು, ಹೋಮ್ ಡೆಕೋರ್ ಐಟಮ್ಗಳಾಗಿರ್ಬೋದು. ಸೊ ಈ ರೀತಿಯಾಗಿ ನೀವು ಪರ್ಚೇಸ್ ಅನ್ನ ಮಾಡಿರ್ತೀರಾ. ಸೊ ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ನೀವು ದಿನವೂ ಏನ್ ಮಾಡ್ಬೇಕಂತ ಅಂದ್ರೆ ನಿಮ್ಮ ಆ ಒಂದು ಸ್ಕ್ರೀನ್ ಶಾಟ್ಗಳನ್ನ ನಿಮ್ಮ ಮೊಬೈಲ್ ಸ್ಟೇಟಸ್ನಲ್ಲಿ ಹಾಕ್ಬೋದು. ನಾವ್ ಇವಾಗ ಮೊಬೈಲ್ ಸ್ಟೇಟಸ್ನಲ್ಲಿ ನಮ್ಮ ಫೋಟೋಗಳಾಗ್ಲಿ, ನಮ್ಮ ಎಲ್ಲಾದ್ರೂ ನಾವು ಟ್ರಾವೆಲಿಂಗ್ ಮಾಡಿರುವಂತ ಫೋಟೋಗಳನ್ನ ಹಾಕ್ತಾ ಇರ್ತೀವಿ. ಸೊ ಇದ್ರ ಬದಲಾಗಿ ನೀವು ಆ ಒಂದು ಫೋಟೋಗಳನ್ನ ಹಾಕ್ತಾ ಇರ್ಬೇಕು. ಸೊ ಒಂದೇ ದಿನ ನಿಮ್ಗೆ ಅರ್ನಿಂಗ್ ಆಗತ್ತೆ ಅಂತ ನಾ ಹೇಳಲ್ಲ, ಆದ್ರೆ ನೀವು ಪ್ರತಿನಿತ್ಯ ಹಾಕೋದ್ರಿಂದ ಏನಾಗತ್ತೆ, ಆ ಒಂದು ಡ್ರೆಸ್ಗಳಲ್ಲಿ ಯಾರಿಗಾದ್ರೂ ಒಂದು ಇಷ್ಟ ಆಗತ್ತೆ. ನಿಮ್ಮ ಫ್ಯಾಮಿಲಿ ಗ್ರೂಪ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು. ಸೊ ಆ ಗ್ರೂಪ್ಗಳಲ್ಲಿ ನೀವು ಹಾಕ್ತಾ ಇರ್ಬೇಕು. ಸೊ ನೀವು ಶೇರ್ ಮಾಡಿದ ತಕ್ಷಣ ಯಾರಿಗೋ ಒಬ್ಬರಿಗೆ ಇಷ್ಟ ಆಗತ್ತೆ, ಅವ್ರು ನಿಮ್ಗೆ ಬಂದ್ ಕೇಳ್ತಾರೆ, ನನಗೆ ಈ ಡ್ರೆಸ್ ಇಷ್ಟ ಆಗಿದೆ, ಸೊ ಎಲ್ಲಿಂದ ತೆಗೆದುಕೊಂಡೆ ಅಂತ ಹೇಳಿ. ಅವಾಗ ನೀವೇನ್ ಹೇಳ್ಬೇಕು, ಹೌದಾ, ಹಾಗಿದ್ರೆ ನೀನ್ ಅಡ್ರೆಸ್ ಎಲ್ಲ ನನಗ್ ಕೊಡು, ಹಾಗೇನೆ ನೀವು ಪೇ ಕೂಡ ಮಾಡ್ಬೇಕು, ನಾನು ನಿನಗೆ ಆ ಡ್ರೆ ಆ ಡ್ರೆಸ್ ಅನ್ನ ಡೆಲಿವರ್ ಮಾಡಿಸ್ತೀನಿ ಅಂತ ಹೇಳ್ಬೇಕು. ಸೊ ಇದಕ್ಕೆ ನಿಮ್ಗೆ ಡೆಲಿವರಿ ಚಾರ್ಜಸ್ ಇರೋದಿಲ್ಲ, ನಿಮ್ಮ ಪ್ರಾಡಕ್ಟು ಅಲ್ಲ, ನೀವು ಕೇವಲ ಮನೆಯಲ್ಲಿ ಕುತ್ಕೊಂಡು ಆರಾಮವಾಗಿ WhatsApp Business ಮಾಡ್ತಾ ಇದ್ದೀರಾ. ಅವಾಗ ನೀವು ಅವ್ರ ಕಡೆಯಿಂದ ಹಣವನ್ನು ಕೂಡ ತೆಗೆದುಕೊಂಡು ಅವರ ಒಂದು ಕರೆಕ್ಟ್ ಆಗಿರುವಂತ ಅಡ್ರೆಸ್ ತೆಗೆದುಕೊಂಡು ನೀವು ಎಲ್ಲ ಫಿಲ್ ಮಾಡ್ಬೇಕು. ಯಾವ ಪ್ಲಾಟ್ಫಾರ್ಮ್ನಲ್ಲಿ ನೀವು ಮೀಶೋ ಆಗಿರ್ಬೋದು, ಮೀಶೋನಲ್ಲಿ ಮಾತ್ರನೇ ನೀವು ಮೀಶೋನಲ್ಲಿ ಮಾತ್ರನೇ ನೀವು ಈ ಬಿಸ್ನೆಸ್ ಅನ್ನ ಮಾಡ್ಬೋದು. ಅದು ಮಾರ್ಜಿನ್ ಮೂಲಕ. ಅವರ ಒಂದು ಎಲ್ಲ ಅಡ್ರೆಸ್ ಅನ್ನ ಫಿಲ್ ಮಾಡಿ ಆ ಅಮೌಂಟ್ ಎಲ್ಲ ತೆಗೆದುಕೊಂಡು ನೀವೇನ್ ಮಾಡ್ಬೇಕು, ಆ ಅಮೌಂಟ್ ಅನ್ನ ನೀವು ಆರ್ಡರ್ ಮಾಡ್ಬೇಕು. ಆವಾಗ ಸೊ ಇಲ್ಲಿ ಇಂಪಾರ್ಟೆಂಟ್ ಟಿಪ್ಸ್ ಅಪ್ಪ ಏನಪ್ಪಾ ಅಂದ್ರೆ, ಆ ವಸ್ತು ಅವ್ರಿಗೆ ತಲುಪಿ ಅವ್ರು ಏನಾದ್ರೂ ಇಟ್ಕೊಂಡ್ರೆ ಮಾತ್ರ ನಿಮ್ಗೆ ಮಾರ್ಜಿನ್ ಸಿಗತ್ತೆ, ಇಲ್ಲ ಅವ್ರು ರಿಟರ್ನ್ ಮಾಡಿದ್ರೆ ನಿಮ್ಗೆ ಮಾರ್ಜಿನ್ ಸಿಗಲ್ಲ. ಇಲ್ಲಿ ನೀವು ಹಾನೆಸ್ಟ್ ಆಗಿರ್ಬೇಕು. ಒಂದ್ ವೇಳೆ ಅವರು ಬೇಡ ಅಂದ ತಕ್ಷಣ ನೀವು ಆ ಪ್ರಾಡಕ್ಟ್ ಅನ್ನ ನಿಮ್ಮಿಂದನೇ ರಿಟರ್ನ್ ಮಾಡಿದ್ರೆ ಆ ಡೆಲಿವರಿ ಪಾರ್ಟ್ನರ್ ಬಂದು ಆ ವಸ್ತುನ ತೆಗೆದುಕೊಂಡು ಹೋಗ್ತಾನೆ. ಸೊ ಇಲ್ಲಿ ನಿಮ್ಗೆ ಡೆಲಿವರಿ ಪ್ರಾಬ್ಲಮ್ ಕೂಡ ಇರಲ್ಲ, ಹಾಗೇನೆ ನೀವು ಎಲ್ಲಿಂದನೋ ಪ್ರಾಡಕ್ಟ್ ತಂದು ಮಾರುವಂತ ಟೆನ್ಷನ್ ಕೂಡ ನಿಮಗಿರಲ್ಲ. ಆದ್ರೆ ನಿಮ್ಗೆ ಒಂದೇನ್ ಮಾಡ್ಬೇಕು, ನೀವು ಯಾವ ಕಸ್ಟಮರ್ಗೆ ಹಾನೆಸ್ಟ್ ಆಗಿ ರಿವ್ಯೂ ಅನ್ನ ಕೊಟ್ಟಿರ್ತೀರಾ, ನೀವು ಕೊನೆವರೆಗೂ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಹಾಗಿದ್ರೆ ಇದ್ರಲ್ಲಿ ಸಕ್ಸಸ್ ಹೇಗಾಗೋದು? ಕೆಲವೊಬ್ರಿಗೆ ಪ್ರಶ್ನೆ ಇರತ್ತೆ, ನಾನು ಕೂಡ ಮಾಡಿದೀನಿ ಆದ್ರೆ ನಂಗೆ ಸಕ್ಸಸ್ ಇಲ್ಲ ಅಂತ ಹೇಳಿ. ಸಕ್ಸಸ್ ಹೇಗ್ ಬರತ್ತೆ? ನೀವು ಟ್ರೆಂಡಿಂಗ್ ಇರುವಂತ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೇಕು. ಇವಾಗಿನ ಜನ್ರೇಷನ್ ನಲ್ಲಿ ಅಂತಂದ್ರೆ ಇವಾಗಿನ ಕಾಲದಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಹಾಗೇನೆ ಹೌಸ್ ವೈಫ್ಗಳಿಗೆ ಮನೆಯಲ್ಲಿ ಯಾವ ಎಲ್ಲ ವಸ್ತುಗಳು ಟ್ರೆಂಡಿಂಗ್ ಆಗಿವೆ, ಯಾವ ಎಲ್ಲ ವಸ್ತುಗಳು ಟ್ರೆಂಡಿಂಗ್ ಐಟಮ್ಸ್ಗಳಾಗಿವೆ, ಸೊ ಆ ವಸ್ತುಗಳನ್ನ ನೀವು ಸ್ಕ್ರೀನ್ ಶಾಟ್ ಹೊಡೆದು ನಿಮ್ಮ ಮೊಬೈಲ್ನಲ್ಲಿ ಹಾಕೋದ್ರಿಂದ ಜನರು ಕೂಡ ಅಟ್ರಾಕ್ಟ್ ಆಗುತ್ತೆ, ಅವರು ಅದನ್ನ ಪರ್ಚೇಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಟ್ರೆಂಡಿಂಗ್ ಸ್ಯಾರಿ ಆಗಿರ್ಬೋದು. ಸೊ ಟ್ರೆಂಡಿಂಗ್ ಸ್ಯಾರಿ ಎಲ್ಲರಿಗೂ ಕೂಡ ಇಷ್ಟ ಆಗತ್ತೆ, ಹಾಗೇನೆ ಎಲ್ಲರೂ ಕೂಡ ಬೈ ಮಾಡ್ತಾರೆ. ಸೊ ಈ ರೀತಿಯಾಗಿ ನೀವು ಮನೆಯಲ್ಲಿ ಕುತ್ಕೊಂಡು ನಿಮ್ಮ WhatsApp Business ಅನ್ನ. ಐದನೇ ಪಾಯಿಂಟ್ ಬಂದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಇದ್ರ ಉಪಯೋಗ ಅಂತೂ ಎಲ್ಲರೂ ಕೂಡ ಪಡಿಲೇಬೇಕಂತ ನಾನು ಹೇಳ್ತೀನಿ. ಸೊ ನೋಡಿ, ಆನ್ಲೈನ್ ಕೋಚಿಂಗ್ ಬಿಸ್ನೆಸ್ ಅನ್ನ ಮಾಡ್ಬೋದು. ಹಾಗಿದ್ರೆ ಆನ್ಲೈನ್ ಕೋಚಿಂಗ್ ಬಿಸ್ನೆಸ್ ಯಾರೆಲ್ಲ ಮಾಡ್ಬೋದು? ಪ್ರತಿಯೊಬ್ರು ಮಾಡ್ಬೋದು. ನಿಮ್ಗೆ ಸ್ವಲ್ಪ ಬರೀಲಿಕ್ಕೆ ಬರತ್ತಾ, ಅಥವಾ ನೀವು ಚೆನ್ನಾಗಿ ಕಲಿಸ್ತೀರಾ, ನೀವು ಕಲಿಸಿದ್ದು ನಿಮ್ಮ ಮಕ್ಕಳಿಗೆ ಗೊತ್ತಾಗತ್ತಾ, ಹಾಗಿದ್ರೆ ನಿಮಗೆ ಮಾತನಾಡುವಂತ ಕೌಶಲ್ಯ ಇದೆನಾ? ಕೆಲವೊಬ್ರು ಚೆನ್ನಾಗಿ ಓದ್ಕೊಂಡಿರ್ತಾರೆ, ಆದ್ರೆ ಮನೆಯಲ್ಲೇ ಇರ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಕೂಡ ಹಾಗೆ. ಚೆನ್ನಾಗಿ ಮಾತಾಡ್ಲಿಕ್ಕೆ ಬರತ್ತೆ, ನಮ್ಗೆ explanation ಸ್ಕಿಲ್ ಇದೆ, ಹಾಗಿದ್ರೆ ನೀವು ಆರಾಮವಾಗಿ ಆನ್ಲೈನ್ ನಲ್ಲಿ ಕೋಚಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ನೀವು ಆನ್ಲೈನ್ ಕ್ಲಾಸ್ಗಳನ್ನ ತೆಗೆದುಕೊಳ್ಬೋದು. ಆನ್ಲೈನ್ ಕ್ಲಾಸ್ ಹಾಗೇನೆ ಒಂದು ಕೋಚಿಂಗ್ ಸೆಂಟರ್ ಇದೆ, ಅದಕ್ಕೆ ಸ್ವಲ್ಪ ಜನ ಅಂತ ಅಂದ್ರೆ ಬಹಳ ಜನ ಇಲ್ಲ. ಸೊ ನೀವೇನ್ ಮಾಡ್ಬೇಕು, ಆವಾಗ ನಿಮ್ಮ ಒಂದು ಕೋಚಿಂಗ್ ಸೆಂಟರ್ ಅನ್ನ ನೀವು ಯೂಟ್ಯೂಬ್ ನಲ್ಲಿ ಪ್ರಮೋಟ್ ಮಾಡ್ಬೇಕು. ಅಂತ ಅಂದ್ರೆ ಪ್ರಮೋಷನ್ ಅನ್ನ ಮಾಡ್ಬೇಕು. ಪ್ರಮೋಷನ್ ಮಾಡಿದ ತಕ್ಷಣ ಏನಾಗತ್ತೆ, ಅಲ್ಲಿಂದನೂ ಕೂಡ ನಿಮ್ಗೆ ಅರ್ನಿಂಗ್ ಆಗತ್ತೆ. ಹಾಗೇನೆ ನಿಮ್ಮ ಒಂದು ಕೋಚಿಂಗ್ ಸೆಂಟರ್ ನಲ್ಲಿ ನೀವೇನ್ ಕಲಿಸ್ತಾ ಇದ್ದೀರಾ, ಯಾವ ಒಂದು ಕ್ವಾಲಿಟಿ ಎಜುಕೇಶನ್ ಇದೆ ಅನ್ನೋದನ್ನ ನೋಡಿ ಜನ ಕೂಡ ಬರ್ತಾರೆ, ಅದು ಕೂಡ ನಿಮ್ಗೆ ಬೆನಿಫಿಟ್ ಇದೆ. ಅದಾದ ನಂತರ ನೀವು ಅರ್ನಿಂಗ್ ಅನ್ನ ಕೂಡ ಸ್ಟಾರ್ಟ್ ಮಾಡ್ಬೋದು. ಅದಲ್ಲದೆ ನೀವು ಬೈಜೂಸ್ ಆಗಿರ್ಬೋದು, ಅನ್ ಅಕಾಡೆಮಿ ಆಗಿರ್ಬೋದು, ಇಲ್ಲೂ ಕೂಡ ನಿಮ್ಮ ಒಂದು ಎನ್ರೋಲ್ ಅನ್ನ ಮಾಡಿ ನೀವು ಕಲಿಸ್ ಎಕ್ಸಾಮ್ಗಳ ಬಗ್ಗೆ ಆಗಿರ್ಬೋದು, ನೀವು ಅಲ್ಪ ಸ್ವಲ್ಪ ನಿಮ್ಗೆ ಜ್ಞಾನ ಇದೆನಾ, ಅಥವಾ ನೀವು ಚೆನ್ನಾಗಿ ಮ್ಯಾಥಮೆಟಿಕ್ಸ್ ನಲ್ಲಿ ಇದ್ದೀರಾ, ಸೈನ್ಸ್ ನಲ್ಲಿ ಇದ್ದೀರಾ, ಆದ್ರೆ ಹಾಗಾದ್ರೆ ನೀವು ಬೈಜೂಸ್ಗೆ ಎನ್ರೋಲ್ ಆಗ್ಬೋದು. ಬೈಜೂಸ್ ನಲ್ಲಿ ಸೆವರಲ್ ನಿಮಗೆ ಜಾಬ್ ಅಪರ್ಚುನಿಟಿಗಳಿವೆ. ಹಾಗೇನೆ ಅನ್ ಅಕಾಡೆಮಿಯಲ್ಲಿ ಕೆ ಎ ಎಸ್ ಆಗಿರ್ಬೋದು, I A S ಆಗಿರ್ಬೋದು, ನಿಮ್ದು ಕೂಡ ಕೋಚಿಂಗ್ ಆಗಿರುತ್ತೆ, ಆದ್ರೆ ನೀವು ಅದು ಕ್ರ್ಯಾಕ್ ಮಾಡ್ಲಿಕ್ಕೆ ಆಗಿರೋದಿಲ್ಲ. ಸೊ ಆ ಎಲ್ಲ ನಿಮ್ಮ ಜ್ಞಾನವನ್ನ ಕೂಡ ನೀವು ಅನ್ ಅಕಾಡೆಮಿ ಅನ್ನೋ ಒಂದು ಈ ಪ್ಲಾಟ್ಫಾರ್ಮ್ ನಲ್ಲಿ ನೀವು ನಿಮ್ಮ ನಾಲೆಜ್. ಆರನೇದಾಗಿ ನೀವು ವಾಯ್ಸ್ ಓವರ್ ಹಾಗೇನೆ ಸ್ಟೋರಿ ಟೆಲ್ಲಿಂಗ್ ಆಗಿ ಕೂಡ ಜಾಬ್ ಅನ್ನ ಮಾಡ್ಬೋದು. ಯಾವ ರೀತಿಯಾಗಿ ನಿಮ್ಗೆ ಚೆನ್ನಾಗಿ ಸ್ಟೋರಿಗಳು ಹೇಳಕ್ ಬರತ್ತಾ, ನೀವು ಹೇಳಿರೋ ಸ್ಟೋರಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರತ್ತಾ, ಅಥವಾ ನಿಮ್ಗೆ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಬರತ್ತಾ, ಯಾರ್ದಾದ್ರು ಆಕ್ಟರ್ಸ್ ಆಗಿರ್ಬೋದು, ಕೆಲವೊಬ್ರಿಗೆ ತುಂಬಾನೇ ಅದು ಇಂಟ್ರೆಸ್ಟ್ ಇರತ್ತೆ ಅಂತ ಅಂದ್ರೆ ಅವ್ರು ಏನ್ ಮಾಡ್ತಾ ಇರ್ತಾರೆ, ಬೇರೆಯವರ ಒಂದು ವಾಯ್ಸ್ ಅನ್ನ ಇಮಿಟೇಟ್ ಅನ್ನ ಮಾಡ್ತಾ ಇರ್ತಾರೆ, ಅದ್ರ ಚೆನ್ನಾಗಿರತ್ತೆ. ಫಾರ್ ಎಕ್ಸಾಂಪಲ್ ನಾವು ರಾಜ್ಕುಮಾರ್ ಅವ್ರದ್ದು ನೋಡಿರ್ಬೋದು, ಉಪ್ಪಿ ಸರ್ ಅವ್ರದ್ದು ನೋಡಿರ್ಬೋದು. ಸೊ ಈ ರೀತಿಯಾಗಿ ಆಕ್ಟರ್ಸ್ಗಳದ್ದು ಕೂಡ ವಾಯ್ಸ್ ಓವರ್ ಅನ್ನ ತೆಗಿತಾ ಇರ್ತಾರೆ. ಇದಂತೂ ತುಂಬಾನೇ ಟ್ರೆಂಡಿಂಗ್ ಆಗಿದೆ. ಸೊ ನಿಮಗೆ ವಾಯ್ಸ್ ಓವರ್ ಹಾಗೇನೆ ಸ್ಟೋರಿ ಟೆಲ್ಲಿಂಗ್ ಬರತ್ತೆ ಅಂತ ಅಂದ್ರೆ ನೀವು ಆ ಪ್ಲಾಟ್ಫಾರ್ಮ್ಗಳಲ್ಲಿ ಹೋಗಿ ಜಾಬ್ಗೆ ಅಪ್ಲೈ ಮಾಡ್ಬೋದು. ಏಳನೇ ವೇ ತುಂಬಾನೇ ಇಂಪಾರ್ಟೆಂಟ್. ಹಾಗೇನೆ ಇವಾಗಿನ ಈ ಕಾಲದಲ್ಲಿ ಈ ಒಂದು ಟಿಪ್ಸ್ ಅನ್ನ ಯಾರು ಕೂಡ ಮರಿತಾ ಇಲ್ಲ, ಯಾಕಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವ ಒಂದು ಟಿಪ್ಸ್. ಸೊ ನೀವೇನ್ ಮಾಡ್ಬೋದು, ಕೊನೆಯದಾಗಿ ಕಂಟೆಂಟ್ ರೈಟಿಂಗ್ ಅಥವಾ ನೀವು ಬ್ಲಾಗಿಂಗ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಕೇವಲ ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದ್ರೆ ಸಾಕು, ಅದರಿಂದಾನೇ ನೀವು ಬ್ಲಾಗಿಂಗ್ ಅನ್ನ ಕೂಡ ಸ್ಟಾರ್ಟ್ ಮಾಡ್ಬೋದು. ಹಾಗೇನೆ ಕಂಟೆಂಟ್ ಮಾರ್ಕೆಟಿಂಗ್ ಕೂಡ ಸ್ಟಾರ್ಟ್. ಮಾರ್ಕೆಟಿಂಗ್ ಅಂತ ಅಂದ್ರೆ ನಿಮ್ಗೆ ಚೆನ್ನಾಗಿ ಬರೀಲಿಕ್ಕೆ ಬರತ್ತಾ, ನೀವು ಕ್ರಿಯೇಟಿವ್ ಕ್ರಿಯೇಟಿವ್ ಮೈಂಡ್ ಇದೆನಾ, ನೀವು ಚೆನ್ನಾಗಿ ಆರ್ಟಿಕಲ್ಸ್ಗಳನ್ನ ಬರೀತೀರಾ, ಹಾಗಿದ್ರೆ ನೀವು ಆರಾಮವಾಗಿ ಕಂಟೆಂಟ್ ಕಂಟೆಂಟ್ ಕ್ರಿಯೇಟಿಂಗ್ ಅನ್ನ ಜರ್ನಿಯನ್ನ ಸ್ಟಾರ್ಟ್ ಮಾಡ್ಬೋದು. ಬ್ಲಾಗಿಂಗ್ ಕೂಡ ನಿಮ್ಮ ಮೊಬೈಲ್ನಿಂದಾನೇ ನೀವು ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂಥ ಕ್ಲಾಸ್ಗಳು ನಿಮ್ಮ ಮೊಬೈಲ್ನಲ್ಲಿನೇ ಅವೈಲಬಲ್ ಆಗಿವೆ. ತುಂಬಾ ಜನ ನಮಗೆ ಬ್ಲಾಗಿಂಗ್ ಬಗ್ಗೆ ಹೇಳ್ತಾರೆ, ಕಂಟೆಂಟ್ ಕಂಟೆಂಟ್ ಕ್ರಿಯೇಟಿಂಗ್ ಬಗ್ಗೆ ಹೇಳ್ತಾರೆ, ಹಾಗೇನೆ ಕಂಟೆಂಟ್ ರೈಟಿಂಗ್ ಬಗ್ಗೆ ಹೇಳ್ತಾರೆ. ಸೊ ಎಲ್ಲ ಇನ್ಫಾರ್ಮೇಶನ್ ಸಿಗುವುದು ಕೇವಲ ನಮ್ಮ ಒಂದು ಈ ಒಂದು ಮೊಬೈಲ್ ಫೋನ್ನಲ್ಲಿ ಮಾತ್ರ. ಹಾಗಾಗಿನೇ ನಾನು ಇವತ್ತು ಈ ವಿಷಯವನ್ನ ತೆಗೆದುಕೊಂಡು ಬಂದಿದ್ದೀನಿ. ಕೇವಲ ಮೊಬೈಲ್ ಇದ್ರೆ ಸಾಕು ನಮ್ಮ ಹತ್ರ, ನಾವು ಸೆವೆನ್ ವೇನಲ್ಲಿ ಅರ್ನಿಂಗ್ ಅನ್ನ ಮಾಡ್ಬೋದು. ಯಾರು ಹೇಳಿದ್ರು ಜಾಬ್ ಇಲ್ಲ ಅಂತ ಹೇಳಿ? ಜಾಬ್ ಎಲ್ಲ ಕಡೆ ಇದೆ, ಆದ್ರೆ ಅದನ್ನ ಪಡೆಯುವಂತಹ ಸಾಮರ್ಥ್ಯ ಹಾಗೇನೆ ಅಷ್ಟೊಂದು ಕ್ರಿಯೇಟಿವಿಟಿ ಮೈಂಡ್ ನಮ್ಮ ಹತ್ರ ಇರಬೇಕು. ಇದ್ರೆ ಸಾಕು, ನಾವು ಆರಾಮವಾಗಿ ಮನೆಯಿಂದನೇ ಕೂತ್ಕೊಂಡು ಅರ್ನಿಂಗ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಕೇವಲ ಒಂದು ಮೊಬೈಲ್ ಫೋನ್ ಇದ್ರೆ ಸಾಕು ಸೆವೆನ್ ವೇನಲ್ಲಿ ಅರ್ನಿಂಗ್ ಅನ್ನ ಪಡಿಬೋದು. ಸೊ ನಿಮ್ಗೆಲ್ಲರಿಗೂ ಎಲ್ಲ ಸೆವೆನ್ ವೇ ಅರ್ನಿಂಗ್ಗಳ ಬಗ್ಗೆ ನಿಮಗೆ ಗೊತ್ತಿತ್ತಾ? ಗೊತ್ತಿದ್ರೆ ಪ್ಲೀಸ್ ನಮಗೆ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಈ ಎಲ್ಲ ಪಾಯಿಂಟ್ಸ್ಗಳಲ್ಲಿ ನಿಮಗೆ ಯಾವ ಪಾಯಿಂಟ್ಸ್ ತುಂಬಾನೇ ಇಷ್ಟ ಆಯಿತು ಅಂತ ಕೂಡ ನನಗೆ ನೀವು ಕಮೆಂಟ್ ಮಾಡಿ ಹೇಳ್ಬೋದು. ಹಾಗೇನೆ ಮುಂದೆ ನಿಮಗೆ ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಕೂಡ ನನಗೆ ಕಮೆಂಟ್ ಮಾಡ್ಬೋದು. ನಾನು ಮುಂದೆ ನಿಮಗೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ಝೀರೋ ಇನ್ವೆಸ್ಟ್ಮೆಂಟ್ ಅಂತ ಅಂದ್ರೆ ನಮ್ಮ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕೂಡ ನಾವು ಅಫಿಲಿಯೇಟ್ ಜರ್ನಿಯನ್ನ ಒಂದು ಪ್ಲಾಟ್ಫಾರ್ಮ್ನಲ್ಲಿ ನಾವು ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ರೆ ಅದು ಯಾವ ಪ್ಲಾಟ್ಫಾರ್ಮ್ ಆಗಿದೆ, ಇದೆಲ್ಲವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾದಲ್ಲಿ ಒಂದು ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಬಾಯ್.
We've been waiting for so long.